ನಮಸ್ಕಾರ ವೀಕ್ಷಕರೇ, ಮಯೂರ ನ್ಯೂಸ್ಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಇದು ಸುದ್ದಿ ಸಮಗ್ರ. ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಖಂಡಿಸಿ ಪಂಚಮಸಾಲಿಗರು ವಿಜಯಪುರ ಜಿಲ್ಲೆಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಚಡಚಣ, ಹಿಂಡಿ, ಮುದ್ದೇಬಿಹಾಳ್, ಸಿಂದಗಿ ಪಟ್ಟಣದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೇವಲ ಬರೀ ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಚಡಚಣ, ಹಿಂಡಿ, ಮುದ್ದೇಬಿಹಾಳ್, ಸಿಂದಗಿ ಪಟ್ಟಣದಲ್ಲಿ ಪ್ರತಿಭಟನೆಯನ್ನ ಜೋರಾಗಿ ಮಾಡಿದ್ದಾರೆ. ಚಡಚಣ ಇಂಡಿಯಾದಲ್ಲಿ ಹೆದ್ದಾರಿ ತಡೆದು ಧರಣಿಯನ್ನ ಕೂಡ ನಡೆಸಿದ್ದಾರೆ. ಹಿಂಡಿ ಮಾಜಿ ಶಾಸಕ ರವಿಕಾಂತ್ ಪಾಟೀಲ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದು, ಲಾಠಿ ಚಾರ್ಜ್ ಮಾಡಿದ ಪೊಲೀಸ್ ಅಧಿಕಾರಿಗಳ ಅಮಾನತಿಗೆ ಆಗ್ರಹವನ್ನ ಮಾಡಿದ್ದಾರೆ. ಸಿಎಂ ಪಂಚಮಶಾಲಿ ಜಗದ್ಗುರುಗಳ ಕ್ಷಮೆಯನ್ನ ಕೇಳುವಂತೆ ಪ್ರತಿಭಟನಾಕಾರರು ಹಠ ಹಿಡಿದಿದ್ದಾರೆ. ಇನ್ನು ವಿಜಯಪುರದಲ್ಲಿ ಏನು ಪಂಚಮಸಾಲಿಗರ ಧರಣಿ ಆಗ್ತಾ ಇದೆ, ಈ ಒಂದು ಧರಣಿಯ ಇಷ್ಟು ದಿನ ಆಗ್ತಾ ಇರುವಂತಹ ಹೋರಾಟ ಒಂದು ದಿಕ್ಕಲ್ಲಿ ಹೋಗ್ತಾ ಇದ್ರೆ, ಇವಾಗ ಆಗ್ತಾ ಇರುವಂತಹ ಹೋರಾಟ ಮತ್ತೊಂದು ದಿಕ್ಕನ್ನ ತಿರುವನ್ನೇ ಪಡ್ಕೊಂಡಿದೆ. ಇಷ್ಟು ದಿನ ಅವರು ಹೋರಾಟ ಮಾಡ್ತಾ ಇದ್ದಂತ ಕಾರಣ ಪಂಚಮಶಾಲಿಯವರಿಗೆ 2A ಮೀಸಲಾತಿಯನ್ನ ಕೊಡಬೇಕು ಅನ್ನೋ ವಿಚಾರ ಅತಿ ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು ಆ ಕೂಗು. ಆದ್ರೆ ಈಗೇನು ಬೇರೆ ಎಲ್ಲ ಹೆದ್ದಾರಿಗಳಲ್ಲಿ ವಿಜಯಪುರ, ಚಂಡೀಗಢ ಹೀಗೆ ಏನು ನಾನಾ ಜಿಲ್ಲೆಗಾದ್ಯಂತ ಹೋರಾಟ ನಡೀತಾ ಇದೆ. ಈ ಒಂದು ಹೋರಾಟದಲ್ಲಿ ಕೇಳಿ ಬರ್ತಾ ಇರೋದೇನಂದ್ರೆ, ಈಗ ಪಂಚಮಶಾಲಿಯವರಿಗೆ 2A ಮೀಸಲಾತಿಯನ್ನ ಕೊಡಬೇಕು ಅನ್ನೋ ಒಂದು ವಿಚಾರ. ಆದ್ರೆ ಏನು ಬೆಳಗಾವಿಯಲ್ಲಿ ಆ ಒಂದು ಹೋರಾಟವನ್ನ ಮಾಡ್ತಾ ಇರುವಂತಹ ಆ ಒಂದು ಸಮುದಾಯದವರ ಮೇಲೆ ಲಾಠಿ ಚಾರ್ಜ್ ಆಯ್ತು. ಆ ಒಂದು ಲಾಠಿ ಚಾರ್ಜ್ಗೆ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಸಿಎಂ ಸಿದ್ದರಾಮಯ್ಯ ಅವರೇ ಕಾರಣ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಅವರ ಹತ್ತಿರ ಒಂದು ಕ್ಷಮೆಯನ್ನ ಕೇಳಬೇಕು. ಜೊತೆಗೆ ಯಾರು ಲಾಠಿ ಚಾರ್ಜ್ ಅನ್ನ ಮಾಡಿದ್ರು ಆ ಒಂದು ಹೋರಾಟದಲ್ಲಿ ಅವರನ್ನ ಅಮಾನತು ಮಾಡಬೇಕು ಅಂತ ಹೇಳಿ ಒಂದು ಹೋರಾಟ ಪ್ರತಿಭಟನೆಗಳು ಜೋರಾಗಿ ನಡೀತಾ ಇದೆ. ಆ ಒಂದು ದಿನ ಈ ಲಾಠಿ ಚಾರ್ಜ್ ಏನೂ ಆಗದೆ ಬೆಳಗಾವಿಯಲ್ಲೇ ಇದ್ದಂತ ಸಿಎಂ ಸಿದ್ದರಾಮಯ್ಯನವರು ಬಂದು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಹತ್ರ ಆಗಿರ್ಬೋದು ಅಥವಾ ಯಾರು ಆ ಒಂದು ಸಮುದಾಯದ ಹಿರಿಯ ಮುಖಂಡರಿದ್ದರೆ ಅವರ ಹತ್ರ ಮಾತನಾಡ್ಬಿಟ್ಟಿದ್ರೆ ಇದು ಇಷ್ಟೊಂದು ನಾನಾ ತಿರುವುಗಳನ್ನ ಪಡ್ಕೋತಾ ಇರ್ಲಿಲ್ವೇನೋ. ಈ ರೀತಿಯಾಗಿ ಪ್ರತಿದಿನ ದಿನಕ್ಕೊಂದು ಜಿಲ್ಲೆ, ದಿನಕ್ಕೊಂದು ಸ್ಥಳ, ದಿನಕ್ಕೊಂದು ಹೆದ್ದಾರಿಯಲ್ಲಿ ಈ ರೀತಿಯಾಗಿ ತೀವ್ರವಾಗಿ ಹೋರಾಟಗಳು ಕೂಡ ನಡೀತಾ ಇರ್ಲಿಲ್ವೇನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ಏನು ಇವರು ಒಂದು ಪಟ್ಟನ್ನ ಇಟ್ಕೊಂಡಿದ್ದಾರೆ, ಪೊಲೀಸರನ್ನ ಅಮಾನತು ಮಾಡಬೇಕು ಲಾಠಿ ಚಾರ್ಜ್ ಮಾಡಿರೋರ್ನ ಅಂತ. ಅಲ್ಲಿ ಪೊಲೀಸರ ಪಾತ್ರ ಏನ್ ಇದೆ ಅನ್ನೋದೇ ಕೂಡ ಸರಿಯಾಗಿ ಅರ್ಥ ಆಗ್ತಲ್ಲ. ಯಾಕಂದ್ರೆ ಅವರಿಗೆ ರಾಜ್ಯ ಸರ್ಕಾರದಿಂದ ಆರ್ಡರ್ ಬಂದಿದೆ, ಸರ್ಕಾರದ ಆದೇಶವನ್ನ ಪಾಲಿಸಿದ್ದಾರೆ. ಅಲ್ಲಿ ಯಾರೇ ಇದ್ದಿದ್ರು ಕೂಡ ಒಂದು ಸಲ ನಮ್ಮ ಮೇಲಿರುವಂತ ಅಧಿಕಾರಿಗಳು ಆ ಒಂದು ಆದೇಶವನ್ನ ಕೊಟ್ರೆ ಅದನ್ನ ಪಾಲಿಸಲೇಬೇಕಾಗುತ್ತೆ. ಆ ಒಂದು ಕೆಲಸವನ್ನ ಪೊಲೀಸರು ಕೂಡ ಮಾಡಿದ್ದಾರೆ. ಇದೀಗ ಅವರನ್ನೇ ಅಮಾನತು ಮಾಡಬೇಕು ಅಂತ ಕೇಳ್ತಾ ಇರುವಂತ ಒಂದು ಪ್ರಶ್ನೆ ಏನಿದೆ ಅದು ಪಟ್ಟನ್ನ ಹಿಡಿದು ಕೇಳ್ತಾ ಇದ್ದಾರೆ. ಅವರನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದ ಅಮಾನತು ಮಾಡಬೇಕು, ಜೊತೆಗೆ ಸಿಎಂ ಅವರು ಕ್ಷಮೆಯನ್ನ ಕೇಳಬೇಕು ಅಂತ. ಸಿಎಂ ಅವರು ಕ್ಷಮೆ ಕೇಳೋದು ಬಿಡೋದು ಅವರವರ ಇಚ್ಛೆಗೆ ಬಿಟ್ಟಿದ್ದು. ಆದ್ರೆ ಇಲ್ಲಿ ತಮ್ಮ ಕೆಲಸವನ್ನ ತಾವು ಮಾಡ್ಕೊಂಡು ಹೋಗ್ತಾ ಇದ್ದಂತ ಪೊಲೀಸರನ್ನ ಅಮಾನತು ಮಾಡಬೇಕು ಅನ್ನೋ ಒಂದು ಮಾತು ಎಲ್ಲೋ ಒಂದಷ್ಟು ಸಮಂಜಸವಲ್ಲ ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ಅವರನ್ನ ಅಮಾನತು ಮಾಡೋದು ಏನಿದೆಯಲ್ಲ ಅದು ಅಷ್ಟೊಂದು ಸಮಂಜಸವಲ್ಲ. ಯಾಕಂದ್ರೆ ಅವ್ರಿಗೆ ಬಂದಿರುವಂತ ಕೆಲಸ ಏನಿದೆ, ಒಂದು ಮೇಲಿಂದ ಸರ್ಕಾರದಿಂದ ಆರ್ಡರ್ ಏನಿದೆ ಆ ಒಂದು ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಇವಾಗ ಇವರು ಸಿಎಂ ಅವರು ಕ್ಷಮೆಯನ್ನ ಕೇಳ್ಬೇಕಂತ ಪಟ್ಟಿಡ್ದಿದ್ದಾರೆ. ಅದು ಆ ಒಂದು ವಿಚಾರವಾಗಿ ಇನ್ನು ಎಷ್ಟು ದಿನ ಬೇಕಾದ್ರೂ ಹೋರಾಟ ನಡಿಬಹುದು, ಧರಣಿ ಕೂರ್ಬೋದು, ರಾಜ್ಯ ಹೆದ್ದಾರಿಯನ್ನ ತಡಿಬಹುದು, ಹೀಗೆ ಬೇರೆ ಬೇರೆ ತಿರುವುಗಳನ್ನ ಪಡ್ಕೋಬಹುದು. ಇವರಿಗೆ 2A ಮೀಸಲಾತಿ ವಿಚಾರವಾಗಿ ಇದು ಪ್ರತಿದಿನ ಹೋಗ್ತಾ ಇರುವಂತಹ ವಿಚಾರ. ಇದು ಇಂದು ನಿನ್ನೆಯದೇನಲ್ಲ, ಸುಮಾರು ವರ್ಷಗಳಿಂದ ನಡೀತಾ ಇತ್ತು. ಅದರಲ್ಲೂ ಈಗ ಬೆಳಗಾವಿ ಚಳಿಗಾಲದ ಅಧಿವೇಶನದ ಸಮಯದಲ್ಲಿ ಅತಿ ಹೆಚ್ಚು ತೀವ್ರತೆಯನ್ನ ಪಡ್ಕೊಂಡಿರುವಂತಹ ಏಕೈಕ ವಿಚಾರ ಅಂದ್ರೆ ಅದು ಈ ಒಂದು ಪಂಚಮಶಾಲಿಯವರಿಗೆ 2A ಮೀಸಲಾತಿ ಕೊಡಬೇಕು ಅನ್ನೋ ವಿಚಾರ. ಅದೊಂದನ್ನ ಬಿಟ್ಟು ಈಗ ಈ ವಿಚಾರ ಬೇರೆ ಕಡೆ ಎಲ್ಲಾ ಕಡೆ ಡೈವರ್ಟ್ ಆಗಿ ಹೋಗ್ತಾ ಇರುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಪ್ರತಿನಿತ್ಯ ಜನಸಾಮಾನ್ಯರ ಮುಂದೆನೆ ಅನಾವರಣ ಆಗ್ತಾ ಇದೆ. ಇದೀಗಾಗಿ ಸರ್ಕಾರ ಇನ್ನೂ ಕೂಡ ಎಚ್ಚೆತ್ಕೊಂಡು ಅದಕ್ಕೊಂದು ಪರಿಹಾರವನ್ನ ಕೊಡ್ಲಿಲ್ಲ ಅಂದ್ರೆ ಪ್ರತಿನಿತ್ಯ ಪ್ರತಿ ಕ್ಷಣ ಬೇರೆ ಬೇರೆ ತಿರುವುಗಳನ್ನ ಪಡ್ಕೊಂಡು ಬೇರೆ ಬೇರೆ ಮಾರ್ಗದಲ್ಲೇ ಇದು ಹೋಗುವಂತ ಸಾಧ್ಯತೆಗಳು ಕೂಡ ಕಾಣುತ್ತೆ.
ಒಳಗಾಗಿ ಅವರನ್ನು ಬಿಡುಗಡೆಗೊಳಿಸಬೇಕು. ಶ್ರೀಗಳ ಚರಣಕ್ಕೆ ನಮಸ್ಕಾರ ಮಾಡುವ ಮೂಲಕ ಈ ಒಂದು ಕಗ್ಗೊಲೆಗೆ ತಾವೆಲ್ಲರೂ ಕ್ಷಮೆಯನ್ನು ಯಾಚಿಸಿ ಪ್ರಜಾಪ್ರಭುತ್ವದ ತತ್ವವನ್ನು ಎತ್ತಿ ಹಿಡಿತೀರಿ ಅಂತಕ್ಕಂಥ ಭರವಸೆ ಇಡೀ ನಾಡಿನ ಜನತೆ ಇದೆ. ಯಾಕಂದ್ರೆ 2024ರ ಒಂದು 23ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಆಗಲೇ ಭರವಸೆ ಕೊಟ್ಟಂತ ಭಾರತೀಯ ಜನತಾ ಪಕ್ಷವನ್ನು ನಮ್ಮ ಭರವಸೆಯನ್ನು ಈಡೇರಿಸಲಿಲ್ಲ. ಹಾಗಾಗಿ ಇಡೀ ಸಮುದಾಯ ನಿಮ್ಮ ಕಾಂಗ್ರೆಸ್ನತ್ತ ವಾಲಿದೆ. ಇಡೀ ಈ ಒಂದು ಪತ್ರ ಅನ್ನೋದಲ್ಲ, ಮನವಿ ಪತ್ರವನ್ನು ಸ್ವಲ್ಪ ಒಂದೆರಡು ಮಾತುಗಳಲ್ಲಿ ಓದಿ ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ನಾವು ಮನವಿ ಪತ್ರವನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಬಳಸ್ತೇವೆ.
ಪಂಚಮಸಾಲಿ ಸಮುದಾಯಕ್ಕೆ ಹಂಚಿಕೆ ಮಾಡಿದ್ದ ಮೀಸಲಾತಿ ವಾಪಸ್ ಪಡೆಯೋದಾಗಿ ನಾವು ಈ ಹಿಂದೆ ನ್ಯಾಯಾಲಯಕ್ಕೆ ತಿಳಿಸಿರಲಿಲ್ಲ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ಹೇಳಿಕೆಯನ್ನ ತಿರುಚಿದ್ದಾರೆ ಅಂತ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ವಾಗ್ದಾಳಿಯನ್ನೇ ನಡೆಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದ ಎಕ್ಸ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ತಿರುಗೇಟು ನೀಡಿರುವ ಅವರು, ಸಂವಿಧಾನದ ಪ್ರಕಾರ ಧರ್ಮದ ಆಧಾರದಲ್ಲಿ ಮೀಸಲಾತಿಯನ್ನ ನೀಡುವಂತಿಲ್ಲ. ಇದರಂತೆ ನಾವು ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ಪ್ರವರ್ಗ 2B ಯಲ್ಲಿ ನೀಡಿದ್ದ 4% ಮೀಸಲಾತಿಯನ್ನ ಕಾನೂನಾತ್ಮಕವಾಗಿ ಪ್ರವರ್ಗ 3C ಮತ್ತು 3D ಮಾಡಿ ವೀರಶೈವ, ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಹಂಚಿಕೆಯನ್ನ ಮಾಡಿದ್ವು. ಆದರೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಬೆಂಬಲಿಗರು ಇದರ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಈ ಅರ್ಜಿ ವಿಚಾರಣೆಗೆ ಬಂದಾಗ ವಿಧಾನಸಭಾ ಚುನಾವಣೆ ಘೋಷಣೆಯಾಗಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿತ್ತು. ಅದಕ್ಕಾಗಿ ಮಧ್ಯಂತರ ಆದೇಶ ನೀಡೋದು ಬೇಡ, ನಾವು ಪೂರ್ಣ ಪ್ರಮಾಣದ ವಾದವನ್ನ ಮಾಡ್ತೇವೆ ಅಂತ ನಮ್ಮ ವಕೀಲರು ಹೇಳಿದ್ರು. ಅದಕ್ಕೆ ಸುಪ್ರೀಂ ಕೋರ್ಟ್ ಮುಂದಿನ ದಿನಾಂಕ ನೀಡುತ್ತವೆ, ಅಲ್ಲಿವರೆಗೆ ಈ ಆದೇಶ ಜಾರಿ ಮಾಡಬೇಡಿ ಅಂತ ಹೇಳಿತ್ತು. ಇದನ್ನ ಮಾತ್ರ ಒಪ್ಕೊಂಡಿದ್ವಿ ಅಂತ ವಿವರಿಸಿದ್ದಾರೆ. ಇನ್ನು ಸಿಎಂ ಸಿದ್ದು ವಿರುದ್ಧ ಬೊಮ್ಮಾಯಿ ಈ ರೀತಿಯಾಗಿ ಒಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈಗ ಏನು ಅವರಿಗೆ ಪಂಚಮಶಾಲಿಯವರಿಗೆ 2A ಮೀಸಲಾತಿ ಸಿಗ್ತಾ ಇಲ್ಲ, ಅದನ್ನ ವಾಪಸ್ ಪಡೆಯೋ ರೀತಿ ಮಾಡಿದ್ದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಮಾಡಿತ್ತು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಅದಕ್ಕೆ ಇವರು ವಾಪಸ್ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾವು ಆ ರೀತಿಯಾಗಿ ಹೇಳಿರ್ಲಿಲ್ಲ, ವಾದವನ್ನ ನಾವು ಪೂರ್ಣವಾಗಿ ಆ ಒಂದು ವಿಚಾರವಾಗಿ ವಾದವನ್ನ ಮಾಡ್ತೀವಿ ಅಂತ ಹೇಳಿತ್ತು. ಅದಕ್ಕೆ ಸುಪ್ರೀಂ ಕೋರ್ಟ್ ದಿನಾಂಕವನ್ನ ಕೂಡ ನಿಗದಿ ಮಾಡೋದಾಗಿ ಹೇಳಿತ್ತು. ಆದ್ರೆ ಅಷ್ಟರಲ್ಲಿ ಲೋಕಸಭಾ ಚುನಾವಣೆ ಏನಿದೆ ಅದು ಕೂಡ ಅನೌನ್ಸ್ ಆಗಿತ್ತು. ಹಾಗಾಗಿ ಇಷ್ಟೆಲ್ಲಾ ವಿಚಾರಗಳಿತ್ತು. ಯಾವುದೋ ಒಂದು ಧರ್ಮಕ್ಕೆ ಮೀಸಲಾತಿಯನ್ನ ಕೊಡೋದಿಕ್ಕೆ ಆಗಲ್ಲ, ಒಂದು ಹಿಂದುಳಿದ ಏನು ವರ್ಗ ಇದೆ ಆ ಒಂದು ವರ್ಗದಲ್ಲಿ ನಾವು ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕಾಗಿತ್ತು. ಹಾಗಾಗಿ ನಾವು ವೀರಶೈವ, ಲಿಂಗಾಯತ, ಹಿಂದೂ ಕೆಲವೊಂದಷ್ಟು ವರ್ಗಗಳಿಗೆ ನಾವು 2A ಬಿಟ್ಟು ಬೇರೆ ಈಗ ಏನಿದೆ 2C 2D ಹೀಗೆ ಬೇರೆ ಬೇರೆ ವರ್ಗವನ್ನ ನಾವು ಮಂಜೂರು ಮಾಡಿದ್ವಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದನ್ನ ನಾವು ತಿರಸ್ಕಾರ ಮಾಡಿಲ್ಲ, ನಾವು ತಿರಸ್ಕಾರ ಮಾಡಿದೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ತಿರುಚಾಕಿ ಹೇಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿ ಅವರು. ಆ ಒಂದು ಟ್ವೀಟ್ ಅನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಕೂಡ ಹಾಕೊಂಡಿದ್ದಾರೆ. ಕಾರಂಜ ಸಂತ್ರಸ್ತರಿಂದ ವಿಷ ಸೇವಿಸಿ ಆತ್ಮಹತ್ಯೆಗೆ ಮೂವರು ಯತ್ನಿಸಿರುವ ಘಟನೆ ಬೀದರ್ನಲ್ಲಿ ನಡೆದಿದೆ. ಕಾರಂಜ ಸಂತ್ರಸ್ತರ ಹೋರಾಟ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಹಾಗೂ ರಾಜಕುಮಾರ ಲಕ್ಷ್ಮೀಬಾಯಿ ಸೇರಿದಂತೆ ಮೂವರು ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಕಾರಂಜ ಸಂತ್ರಸ್ತರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಕಾರಂಜ ಸಂತ್ರಸ್ತರಿಂದ ಜಿಲ್ಲಾಡಳಿತಕ್ಕೆ 15 ದಿನಗಳ ಕಾಲ ಗಡುವನ್ನ ಕೂಡ ನೀಡಿದ್ರು. ಗಡುವು ಮುಗಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಸ್ತಾ ಇರುವ ಟೆಂಟ್ನಲ್ಲೇ ನಾಲ್ವರು ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ವಿಷ ಸೇವಿಸಿದ ನಾಲ್ವರನ್ನ ಪೊಲೀಸರು ಬಿಮ್ಸ್ ಆಸ್ಪತ್ರೆಗೆ ದಾಖಲು ಕೂಡ ಮಾಡಿದ್ದಾರೆ ಅಂತ ಇದೀಗ ಮಾಹಿತಿ ಕೂಡ ಬೆಳಕಿಗೆ ಬಂದಿದೆ. ಅಂದ್ರೆ 4 ಜನ ಏನು ಒಂದು ಕಾರಂಜ ವಿಚಾರವಾಗಿ ಒಂದಷ್ಟು ಜನ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಧರಣಿಯನ್ನ ಕೂತಿದ್ದಾರೆ. ಅಲ್ಲೇ ಸರ್ಕಾರಕ್ಕೆ 15 ದಿನಗಳ ಗಡುವನ್ನ ಕೂಡ ಕೊಟ್ಟಿದ್ರು. 15 ದಿನಗಳಲ್ಲಿ ನಮಗೆ ಸಂಪೂರ್ಣವಾದಂತಹ ಮಾಹಿತಿ ಬರಬೇಕು, ನಮಗೆ ಪರಿಹಾರ ಸಿಗ್ಬೇಕು ಅಂತ ಕೂಡ ಹೇಳಿದ್ರು. ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಆತ್ಮಹತ್ಯೆಯನ್ನ ಮಾಡ್ಕೋತೀವಿ ಅಂತ ಕೂಡ ಹೇಳಿದ್ರು. ಅದರಂತೆ 4 ಜನ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟು ಅವರು ಎಲ್ಲಿ ಧರಣಿಯನ್ನ ಕೂತಿದ್ರು, ಯಾವ ಟೆಂಟ್ ಹಾಕೊಂಡು ಧರಣಿಯನ್ನ ಕೂತಿದ್ರು, ಅಲ್ಲೇ ವಿಷವನ್ನ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಇದೀಗ ನಾಲ್ವರನ್ನ ಕೂಡ ಬಿಮ್ಸ್ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸ್ತಾ ಇದ್ದಾರೆ.
ಎಡಿಜಿಪಿಗೆ ಪಂಚಮಸಾಲಿ ವಕೀಲರ ಬಹಿರಂಗ ಸವಾಲ್ ಹಾಕಿ ಧರಣಿ ನಡೆಸ್ತಾ ಇರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಎಡಿಜಿಪಿ ಹಿತೇಂದ್ರ ವಿರುದ್ಧ ವಕೀಲರ ಪ್ರತಿಭಟನೆಗೆ ಮುಂದಾಗಿತ್ತು. ವಕೀಲರು ಎಡಿಜಿಪಿಗೆ ಅಖಾಡಕ್ಕೆ ಬಾ ಅಂತ ಸವಾಲ್ ಕೂಡ ಹಾಕಿದ್ದಾರೆ. ಡಿಸಿ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಿತೇಂದ್ರ ಅವರನ್ನ ಕೂಡಲೇ ವರ್ಗಾವಣೆಯನ್ನ ಮಾಡಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ. ಎಡಿಜಿಪಿ ಹಿತೇಂದ್ರ ಅವರ ಮೇಲೆ ಸರ್ಕಾರ ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರ ನಡೆ ಹಾಗೂ ಎಡಿಜಿಪಿ ನಡೆಯ ವಿರುದ್ಧ ಪಂಚಮಸಾಲಿ ವಕೀಲರ ಆಕ್ರೋಶ ವ್ಯಕ್ತಪಡಿಸಿರುವುದು ಬೆಳಕಿಗೆ ಬಂದಿದೆ. ಅಂದರೆ ಇವಾಗ ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಸವಾಲ್ ಹಾಕಿ ವಕೀಲರು ಧರಣಿಗಿಳಿದಿದ್ದಾರೆ.
ಪೊಲೀಸರಿಗೆ ಧಿಕ್ಕಾರ, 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 ಧಿಕ್ಕಾರ. ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಬೇಕೇ ಜೈ ಪಂಚಮಸಾಲಿ. ಪೊಲೀಸರಿಗೆ ಧಿಕ್ಕಾರ, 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 ಧಿಕ್ಕಾರ. ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಬೇಕೇ ಜೈ ಪಂಚಮಸಾಲಿ. ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ.
ಕೇರಳದ ವಯನಾಡಿನಲ್ಲಿ ಮನೆ ಕಟ್ಟಿಸಿಕೊಡುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಡೆ ರಾಜಕೀಯ ಗುಲಾಮಗಿರಿಯ ಸಂಕೇತ ಅಂತ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರು ಕೇರಳದ ವಯನಾಡಿನಲ್ಲಿ 100 ಮನೆಯನ್ನ ಕಟ್ಟಿಸಿಕೊಡ್ತೇವೆ ಅಂತ ಪತ್ರ ಬರೆದಿರೋದು ಯಾಕೆ? ಇದಕ್ಕೆ ಪ್ರತಿಕ್ರಿಯಿಸಿ, ಇಡೀ ಅಖಾಡ ಭಾರತ ಒಂದು ಮಾಡುವ ಇಡೀ ವಿಶ್ವವೇ ಒಂದು ಮನೆ ಎಂಬ ಉದಾಂತ ಮನೋಭಾವವನ್ನ ವಾರಸ್ದಾರರು ನಾವು. ಅಕ್ಕಪಕ್ಕದವರಿಗೆ ಸಹಾಯ ಮಾಡೋದು ತಪ್ಪಲ್ಲ, ಆದ್ರೆ ಇಲ್ಲಿಯ ರೈತರನ್ನ ಕಡೆಗಣಿಸಿದ್ದಾರೆ. ನೆರೆ ರಾಷ್ಟ್ರ ಬಾಂಗ್ಲಾದೇಶದಲ್ಲಿ ಮತಾಂಧ ಮುಸಲ್ಮಾನರ ಒತ್ತಡಕ್ಕೆ ಮಣಿದು ಅಲ್ಲಿನ ಸರ್ಕಾರ ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥ ಚಿನ್ಮಯ್ ಪ್ರಭು ಅವರನ್ನ ಬಂಧಿಸಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿಯವರು ಆರೋಪವನ್ನು ಕೂಡ ಮಾಡಿದ್ದಾರೆ. ರೈತರಿಗೆ ಪರಿಹಾರ ಕೊಟ್ಟಿಲ್ಲ, ವಯನಾಡಿನ ಜನರಿಗೆ ಸಹಾಯ ಮಾಡಲು ಹೊರಟಿರೋದು ರಾಜಕೀಯ ಗುಲಾಮಗಿರಿ ಸಂಕೇತ ಅಂತ ಆರೋಪವನ್ನ ಮಾಡಿದ್ದಾರೆ. ರಾಹುಲ್ ಹಾಗೂ ಪ್ರಿಯಾಂಕಾ ಗಾಂಧಿ ಪ್ರತಿನಿಧಿಸುವ ಕ್ಷೇತ್ರ ಅಂತ ಒಂದು ಕ್ಷೇತ್ರಕ್ಕೆ ಸಹಾಯ ಮಾಡೋದು, ರಾಜ್ಯದ ತೆರಿಗೆ ಹಣ ಅಲ್ಲಿಗೆ ವಿನಿಯೋಗಿಸೋದು ರಾಜಕೀಯ ಗುಲಾಮಗಿರಿಯ ಪ್ರತೀಕ ಆಗಿದೆ. ಅದನ್ನ ವಿರೋಧಿಸ್ತೇನೆ ಅಂತ ಕೂಡ ಹೇಳಿದ್ದಾರೆ ಸಿಟಿ ರವಿ. ಕನ್ನಡಿಗರ ಕಷ್ಟಕ್ಕೆ ಸ್ಪಂದಿಸದೆ ಕನ್ನಡಿಗರ ತೆರಿಗೆ ಹಣವನ್ನ ಅಲ್ಲಿ ವಿನಿಯೋಗ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಇಸ್ಕಾನ್ ಒಂದು ಜಾಗತಿಕ ಸಂಸ್ಥೆಯಾಗಿದ್ದು ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ಅದೆಂದೂ ಭಾಗಿಯಾಗಿಲ್ಲ. ಕೋವಿಡ್ ಸಮಯದಲ್ಲಿ ಜಾತಿ ಧರ್ಮಗಳೆನ್ನದೇ ಎಲ್ಲರಿಗೂ ನೆರವಾಗಿರುವ ಶ್ರೇಯಸ್ಸು ಇಸ್ಕಾನ್ ಸಂಸ್ಥೆಯದ್ದಾಗಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವ ದೌರ್ಜನ್ಯ ಹಿಂಸಾಚಾರವನ್ನ ಕೇಂದ್ರ ಸರ್ಕಾರವು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಪ್ರಸ್ತಾಪಿಸಬೇಕಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಇದೇ ವೇಳೆ ಸರ್ಕಾರಿ ಆಸ್ಪತ್ರೆಗಳ ವೈದ್ಯಕೀಯ ಸೇವೆ ದರ ಹೆಚ್ಚಳ ಮಾಡಿರೋದಕ್ಕೆ ಕಿಡಿಕಾರಿದ ಅವರು, ಗ್ಯಾರಂಟಿಗಳ ಪರಿಣಾಮ ದರ, ತೆರಿಗೆ ಹೆಚ್ಚಳ, ತಿನ್ನುವ ಅನ್ನಕ್ಕೂ ಕಲ್ಲು ಹಾಕಲಾಗಿದೆ. ಆಸ್ಪತ್ರೆ ಸೇವೆಗಳ ದರ ಹೆಚ್ಚಳ ಮಾಡಲಾಗಿದೆ, ಪೋಸ್ಟ್ ಮಾರ್ಟಂಗೂ ದರ ನಿಗದಿ ಮಾಡಿಲ್ಲ, ಅದೊಂದು ಯಾಕೆ ಉಳಿಸ್ಕೊಳ್ಳಲಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದು ವಿರುದ್ಧ ಸಿಟಿ ರವಿ ಕೆಂಡವನ್ನ ಕಾರಿದ್ದಾರೆ. ಯಾಕಂದ್ರೆ ಈಗಾಗಲೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲದಕ್ಕೂ ಕೂಡ ಅತಿ ಹೆಚ್ಚು ದರವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಟೆಸ್ಟಿಗೂ ಪೋಸ್ಟ್ ಮಾರ್ಟಮ್ಗೂ ಕೂಡ ಇಂತಿಷ್ಟು ದರ ಅಂತ ನಿಗದಿ ಮಾಡ್ಬಿಡ್ಲಿ, ಅದೊಂದನ್ನು ಮಾತ್ರ ಯಾಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ, ಅದಕ್ಕೂ ಇಷ್ಟು ಹಣ ಕಟ್ಟಬೇಕು ಅಂತ ಹೇಳ್ಬಿಟ್ರೆ ಇವಾಗಲೇ ಸರಿ ಹೋಗುತ್ತೆ. ಇಲ್ಲಿ ಕನ್ನಡಿಗರ ತೆರಿಗೆ ಹಣವನ್ನ ತಗೊಂಡು ನೆರೆ ರಾಜ್ಯಕ್ಕೆ ಸಹಾಯವನ್ನ ಮಾಡ್ತೀನಿ ಅಂದ್ರೆ ಹೇಗೆ? ಮೊದಲು ನಮ್ಮ ರಾಜ್ಯದಲ್ಲಿರುವಂತಹ ಎಷ್ಟೋ ತೂತುಗಳನ್ನ ಮುಚ್ಚಬೇಕು, ಆಮೇಲೆ ಪಕ್ಕದ ರಾಜ್ಯಕ್ಕೆ ಸಹಾಯವನ್ನ ಮಾಡಬೇಕು ಅಂತ ಆ ಒಂದು ಅರ್ಥದಲ್ಲಿ ಸಿಟಿ ರವಿ ಅವರು ಹೇಳಿರುವಂತದ್ದು. ಬ್ರೇಕ್ ನಂತರ ಸುದ್ದಿ ಸಮಗ್ರ ಮುಂದುವರಿಯುತ್ತೆ.
November 17ರಂದು ಕಲ್ಯಾಣ ಕರ್ನಾಟಕ ಭಾಗದ 97 ಪಂಚಾಯಿತಿ ಅಧಿಕಾರಿಗಳ ಹುದ್ದೆ ನೇಮಕಾತಿಗೆ ಸಿಂಧನೂರಿನಲ್ಲಿ ನಡೆದ ಪರೀಕ್ಷಾ ಕೇಂದ್ರದಲ್ಲಿ ಗೊಂದಲ. ಪ್ರತಿಭಟನೆ 12 ವಿದ್ಯಾರ್ಥಿಗಳ ಮೇಲೆ ಪ್ರಕರಣ ದಾಖಲಾಗಿರುವ ಘಟನೆ ಸಂಬಂಧ ಕೆಪಿಎಸ್ಸಿ ರಚಿಸಿರುವ ಉಪಸಮಿತಿ ಸಲ್ಲಿಸಿರುವ ಅಂತಿಮ ವರದಿಯನ್ನ ಪರಿಶೀಲನೆ ಮಾಡಿ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಮೋಶಿ ಅವರ ಪ್ರಶ್ನೆಗೆ ಉತ್ತರಿಸಿದಂತ ಅವರು, ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿಲ್ಲ, ಗಡಿ ವಿಚಾರದಲ್ಲಿ ಮಹಾಜನ್ ಆಯೋಗದ ವರದಿಯೇ ಅಂತಿಮ, ಅದನ್ನ ಬಿಟ್ಟು ಪದೇ ಪದೇ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಎಂಬ ಬಾಲಿಶ ಹೇಳಿಕೆಗಳನ್ನ ನೀಡಿದ್ರೆ ಸಹಿಸೋದಿಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಮಹಾಜನ್ ಆಯೋಗದ ವರದಿಯೇ ಅಂತಿಮ ಅಂತ ಹೇಳಿದ್ದೇನೆ, ಹೀಗಿದ್ರು ಕೆಲವರು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತ ಹೇಳಿಕೆ ನೀಡ್ತಾ ಇದ್ದಾರೆ, ಇಂತಹ ಹೇಳಿಕೆಗಳು ಮೂರ್ಖತನ ಅಂತ ಬಾಲಿಶ ಹೇಳಿಕೆಗಳನ್ನ ಸಹಿಸೋಕ್ಕಾಗಲ್ಲ. ಈ ಮೂಲಕ ಬೆಳಗಾವಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಬೇಕು, ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕೆಂಬ ಹೇಳಿಕೆ ನೀಡುತ್ತಿರುವವರಿಗೆ ಎಚ್ಚರಿಕಾ ಸಂದೇಶವನ್ನ ರವಾನಿಸಿದ್ದಾರೆ. ಆದರೆ ಕೆಲ ವಿದ್ಯಾರ್ಥಿಗಳು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂದು ಬೇರೆ ವಿದ್ಯಾರ್ಥಿಗಳನ್ನ ಪ್ರಚೋದಿಸಿದ ಪ್ರತಿಭಟನೆ ಮಾಡಿದ 12 ವಿದ್ಯಾರ್ಥಿಗಳ ಮೇಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಪ್ರಶ್ನೆ ಪತ್ರಿಕೆ ನೀಡುವಲ್ಲಿ ವಿಳಂಬ ಸಹ ಆಗಿಲ್ಲ. ಉಪಸಮಿತಿ ಸಲ್ಲಿಸಿರುವ ವರದಿಯಲ್ಲಿ ಯಾರಿಗಾದ್ರೂ ಅನ್ಯಾಯವಾಗಿದ್ದಲ್ಲಿ ಅವರಿಗೆ ನ್ಯಾಯ ಒದಗಿಸಲಾಗುವುದು ಅಂತ ಕೂಡ ಹೇಳಿದ್ರು. ಇದಕ್ಕೂ ಮುನ್ನ ಶಶೀಲ್ ನಮೋತಿ ಮಾತನಾಡಿ, ಅರ್ಧ ಗಂಟೆ ತಡವಾಗಿ ಪರೀಕ್ಷೆ ಅಭ್ಯರ್ಥಿಗಳು ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿದೆ. ಸೀಲು ಒಡೆದ ಸ್ಥಿತಿಯಲ್ಲಿದ್ದ ಲಕೋಟೆಯಲ್ಲಿದ್ದ ಪ್ರಶ್ನೆ ಪತ್ರಿಕೆಯನ್ನ ವಿತರಣೆ ಮಾಡಲಾಗಿದೆ. ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಲಕೋಟೆಯ ಸೀಲನ್ನ ತೆಗೆದಿಲ್ಲ ಅಂತ ಹೇಳಿದ್ರು. ಲಕೋಟೆಯಲ್ಲಿ ಸೀಲು ತೆಗೆದಿಲ್ಲ ಅಂತ ಆ ಒಂದು ಶಶಿಲ್ ಅವರು ಹೇಳಿದ್ರು. ಹಾಗಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅನ್ನೋ ಭೀತಿ ವಿದ್ಯಾರ್ಥಿಗಳಿಗೆ ಸಹಜವಾಗಿ ಬರೋದಂತೂ ನಿಜ. ಯಾಕಂದ್ರೆ ಲೇಟಾಗಿ ಪ್ರಶ್ನೆ ಪತ್ರಿಕೆಯನ್ನ ವಿತರಣೆ ಮಾಡಿದಾಗ ಹಾಗೂ ಆ ಒಂದು ಸೀಲ್ ಏನಿದೆ ಪ್ರಶ್ನೆ ಪತ್ರಿಕೆ ಸೀಲ್ ಅದನ್ನ ವಿದ್ಯಾರ್ಥಿಗಳ ಮುಂದೆನೆ ಓಪನ್ ಮಾಡಿಲ್ಲ ಅಂತ ಹೇಳಿದಾಗ ಸಾಮಾನ್ಯವಾಗಿ ಅಂತ ಎಲ್ಲ ಅನುಮಾನಗಳು ಮೂಡೋದು ಸಹಜ. ಈಗ ಆ ರೀತಿ ಏನೂ ಆಗಿಲ್ಲ ಅಂತ ಈ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಸುಶೀಲ್ ಅವರು ಅರ್ಧ ಗಂಟೆ ಲೇಟಾಗಿ ಪ್ರಶ್ನೆ ಪತ್ರಿಕೆ ವಿತರಣೆ ಆಯಿತು, ಸೀಲ್ ಮುಂಚೆನೆ ಹೊಡೆದಿತ್ತು, ವಿದ್ಯಾರ್ಥಿಗಳ ಮುಂದೆ ಹೊಡೆದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನೋ ಮಾತು ಮತ್ತೆ ಯಾಕೋ ಜೋರಾಗೋ ರೀತಿ ಕಾಣ್ತಾ ಇದೆ. ಯಾಕಂದ್ರೆ ಬೆಳಗಾವಿ ಯಾವತ್ತಿದ್ರು ಮಹಾರಾಷ್ಟ್ರಕ್ಕೆ ಹೋಗುವಂತದ್ದಲ್ಲ, ಬೆಳಗಾವಿ ಏನಿದ್ರು ಕರ್ನಾಟಕಕ್ಕೆ ಸೇರಿದ್ದು ಅನ್ನೋ ಕೂಗು ತುಂಬಾ ವರ್ಷಗಳ ಹಳೆಯದ್ದೇ. ಹಾಗಾಗಿ ಇವರ ಒಂದು ಸಮಿತಿ ಕೂಡ ಈಗಾಗಲೇ ಬೆಳಗಾವಿ ಕರ್ನಾಟಕಕ್ಕೆ ಸೇರಿದ್ದು ಅನ್ನೋದು ಕೂಡ ಬಂದಿದೆ. ಆದ್ರೂ ಕೂಡ ಕೆಲವೊಂದಷ್ಟು ಜನ ಕಿಡಿಗೇಡಿಗಳಿರ್ತಾರಲ್ಲ, ಅವರು ಮತ್ತೆ ಆ ಒಂದು ಕೂಗನ್ನ ಶುರು ಮಾಡ್ಕೊಂಡಿದ್ದಾರೆ, ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು, ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಬೇಕು ಅಂತ.
ಅಂತವರಿಗೆ ಸಿಎಂ ಸಿದ್ದರಾಮಯ್ಯನವರು ಸರಿಯಾಗಿ ತಿರುಗೇಟನ್ನೇ ಕೊಟ್ಟಿದ್ದಾರೆ. ದೇಶದಲ್ಲಿ ಚರ್ಚೆ ಮಾಡಬೇಕಾದ ವಿಷಯಗಳು ಬೇಕಾದಷ್ಟಿವೆ. ಒಂದು ರಾಜ್ಯ ಹೊತ್ತಿ ಉರಿತಾ ಇದೆ, ಅದ್ರ ಬಗ್ಗೆ ಇವರು ಮಾತನಾಡುವ ಬದಲು ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಂದ್ರದ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿಯನ್ನೇ ನಡೆಸಿದ್ದಾರೆ. ಒನ್ ನೇಷನ್ ಒನ್ ಎಲೆಕ್ಷನ್ ವಿಚಾರವಾಗಿ ಇಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ಮಾತನಾಡಿದಂತ ಸಚಿವರು, ನಮ್ಮ ದೇಶದ ರೂಪಾಯಿ ಮೌಲ್ಯ ಪಾತಾಳಕ್ಕೆ ಕುಸಿದಿದೆ, ಅದಾನಿ ಪ್ರಕರಣದ ಬಗ್ಗೆ ಚರ್ಚೆ ಮಾಡೋಕೆ ಇವರು ತಯಾರಿಲ್ಲ, ಆದ್ರೆ ಜನರ ಗಮನವನ್ನ ಬೇರೆ ಕಡೆ ಸೆಳೆಯಲು ಇಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಿಲ್ ತರುವ ಮೊದಲು ಸಂವಿಧಾನದಲ್ಲಿ ಕೆಲವು ತಿದ್ದುಪಡಿಯನ್ನು ತರಬೇಕಾಗುತ್ತೆ. ಮೆನ್ ಅಂಡ್ ಮೆಷಿನರಿ ಏನು ಬೇಕು, ತಾಂತ್ರಿಕವಾಗಿ ಸಿದ್ಧರಿದ್ದೀರಾ, ಅದಕ್ಕೆಲ್ಲ ಮಾನವ ಸಂಪನ್ಮೂಲ ಇದೆಯಾ, ಇದನ್ನೆಲ್ಲ ನೋಡ್ಬೇಕಾಗುತ್ತೆ. ರಾತ್ರಿ ಮೋದಿ ಕನಸು ಕಾಣ್ತಾರೆ, ಅದನ್ನ ನನಸು ಮಾಡೋದಕ್ಕೆ ಬಿಜೆಪಿ ಸಚಿವರೆಲ್ಲ ವಾವ್ ಮೋದಿಜಿ ಮೋದಿಜಿ ಅಂತಾರೆ ಅಂತ ಲೇವಡಿಯನ್ನ ಮಾಡಿದ್ದಾರೆ. ಇನ್ನ ಗ್ರಾಮೀಣ ವಿರೋಧಿ ವಿವಿ ವಿಧೇಯಕ ಬಿಲ್ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಂತ ಸಚಿವರು, ಗುಜರಾತ್ ಯೂನಿವರ್ಸಿಟಿ ಬಿಲ್ ಏನಾಗಿದೆ ಗೊತ್ತಾ? ಮಾತೆತ್ತಿದರೆ ಬಿಜೆಪಿಯವರು ಗುಜರಾತ್ ಮಾಡೆಲ್ ಅಂತಾರೆ, ಆದ್ರೆ ಗುಜರಾತ್ನಲ್ಲಿ ಮೋದಿ ಏನ್ ಮಾಡಿದ್ದಾರೆ ಅನ್ನೋದು ಮೊದಲು ತಿಳ್ಕೋಬೇಕು. ನಮ್ಗೆ ಗುಜರಾತ್ ಮಾಡೆಲ್ ಬೇಕಾಗಿಲ್ಲ, ನಮ್ಮ ಮಾಡೆಲ್ನೇ ನೋಡಿ ಬೇರೆ ರಾಜ್ಯಗಳು ಕಲಿತಾ ಇವೆ. ಗುಜರಾತ್ ಮಾಡೆಲ್ನಲ್ಲಿ ಏನಿದೆ ಮಣ್ಣು ಅಂತ ಕಿಡಿಕಾರಿದ್ದಾರೆ ಪ್ರಿಯಾಂಕ್ ಖರ್ಗೆ. ಪ್ರಧಾನಿ ಮೋದಿಯವರ ಆಡಳಿತ ವೈಫಲ್ಯ, ಅದಾನಿ ಪ್ರಕರಣ ಮುಚ್ಚಿ ಹಾಕೋದಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಏನು ಅದಾನಿ ಪ್ರಕರಣ ಇದೆ, ಆ ಒಂದು ಪ್ರಕರಣವನ್ನ ಕ್ಲೋಸ್ ಮಾಡಿ ಅದ್ರ ಬಗ್ಗೆ ಯಾರಿಗೂ ಕೂಡ ಗಮನ ಹರಿಸೋದಕ್ಕೆ ಬಿಡದೆ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಒಂದು ಮಾತುಕತೆಯನ್ನ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಸುವರ್ಣಸೌಧದಲ್ಲಿ ಮಾತನಾಡ್ತಾ ಇದ್ದಾರೆ. ಅದ್ರ ಬದಲು ಅದಾನಿ ಪ್ರಕರಣದ ಬಗ್ಗೆ ಮಾತನಾಡಬಹುದಿತ್ತಲ್ಲ ಅಂತ ಕಿಡಿಕಾರಿದ್ದಾರೆ. ಅಟೆನ್ಷನ್ ಡಿವಿಯೇಷನ್ ಟ್ಯಾಕ್ಸಿಕ್ ಮಾಡ್ತಾ ಇದ್ದಾರೆ. ಇದೆಲ್ಲ ಅದಾನಿಯನ್ನ ಉಳಿಸೋದಕ್ಕೆ ಮಾಡ್ತಾ ಇರೋ ತಂತ್ರವಲ್ಲದೆ ಮತ್ತೇನು ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಇದೇ ವೇಳೆ ಕರ್ನಾಟಕ ಪ್ಲಾಟ್ಫಾರ್ಮ್ ಆಧಾರಿತ ಗೀಗ್ ವರ್ಕರ್ಸ್ ಬಿಲ್ ಮಂಡನೆ ವಿಚಾರವಾಗಿ ಪ್ರತಿಕ್ರಿಯಿಸಿದಂತ ಸಚಿವರು, ಕಾರ್ಮಿಕರ ಸಾಮಾಜಿಕ ಆರ್ಥಿಕ ಭದ್ರತೆಗೆ ಸರ್ಕಾರ ಬದ್ಧವಾಗಿದೆ, ಇಂಡಸ್ಟ್ರಿ ಹಾಗೂ ಕಾರ್ಮಿಕರಿಗೆ ತೊಂದರೆಯಾಗದಂತೆ ವಿಧೇಯಕ ತರ್ತೀವಿ ನಾವು ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈಗ ರಾಜ್ಯನೇ ಒತ್ತಿ ಉರಿತಾ ಇದೆ. ಈ ಸಂದರ್ಭದಲ್ಲಿ ಇವರಿಗೆ ಒನ್ ನೇಷನ್ ಒನ್ ಎಲೆಕ್ಷನ್ ಚಿಂತೆ, ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಸಂವಿಧಾನದ ತಿದ್ದುಪಡಿ ಹಾಗೂ ಏನು ತಾಂತ್ರಿಕ ವ್ಯವಸ್ಥೆ ಬೇಕು ಅದೆಲ್ಲ ಕೂಡ ಈಗಾಗಲೇ ರೆಡಿಯಾಗಿದೆಯಾ ಇವ್ರ ಹತ್ರ? ಯಾಕೆ ಒಂದು ಆಗದೆ ಇರುವಂತಹ ವಿಚಾರವನ್ನ ಇಷ್ಟು ವೇಗವಾಗಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದಾನಿ ಪ್ರಕರಣ ಏನಿದೆ ಆ ಒಂದು ಪ್ರಕರಣವನ್ನ ಡೈವರ್ಟ್ ಮಾಡಿ ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋದಕ್ಕೋಸ್ಕರ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಮಾತನಾಡ್ತಾ ಇದ್ದಾರೆ. ಅದ್ರ ಬದಲು ಅದಾನಿ ಪ್ರಕರಣವನ್ನ ಮಾತನಾಡಬಹುದು, ನಮ್ಮ ದೇಶದ ರೂಪಾಯಿ ಮೌಲ್ಯ ಈಗಾಗಲೇ ಕುಸ್ತೋಗಿದೆ ಅದ್ರ ಬಗ್ಗೆ ಮಾತನಾಡಬಹುದು. ಅದನ್ನೆಲ್ಲವನ್ನ ಬಿಟ್ಟು ಬೇರೆ ಬೇರೆ ವಿಚಾರಗಳನ್ನ ಮಾಡ್ತಾ ಇದ್ದಾರೆ. ಅದನ್ನ ಮತ್ತೊಂದು ಕಡೆ ನೋಡೋದಾದ್ರೆ ಗುಜರಾತನ್ನ ಮಾಡೆಲ್ ಅಂತ ಹೇಳ್ತಾರೆ. ಗುಜರಾತಲ್ಲಿ ಪ್ರಧಾನಿಯವರು ಏನ್ ಮಾಡಿದ್ದಾರೆ ಅಂತ ಮೊದಲು ನೋಡ್ಬೇಕು. ಬೇರೆ ಒಂದು ಯಾವ ರಾಜ್ಯಗಳನ್ನ ನಾವು ಏಂತಕ್ಕೆ ತಗೋಬೇಕು, ನಮ್ಮ ರಾಜ್ಯದಲ್ಲೇ ಮಾಡೆಲ್ ಬೇಕಾದಷ್ಟಿದೆ, ಅದನ್ನೇ ಗಮನ ಕೊಟ್ರೆ ಸಾಕು ಅಂತ ಕೂಡ ಹೇಳಿದ್ದಾರೆ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಒಂದು ದೇಶ ಒಂದು ಚುನಾವಣೆ ಮಸೂದೆಯನ್ನ ಕಾಂಗ್ರೆಸ್ ವಿರೋಧಿಸುತ್ತೆ ಅಂತ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದಂತ ಅವರು, ಒಂದು ದೇಶ ಒಂದು ಚುನಾವಣೆ ಮಸೂದೆಯನ್ನ ಪಕ್ಷದ ರಾಷ್ಟ್ರೀಯ ನಾಯಕರು ವಿರೋಧವನ್ನ ಮಾಡ್ತಾ ಇದ್ದಾರೆ. ಇದನ್ನ ಜಾರಿಗೊಳಿಸುವುದು ದುಸಾಧ್ಯ. ಕೆಲವು ರಾಜ್ಯಗಳಲ್ಲಿ ಈಗಷ್ಟೇ ಚುನಾವಣೆಯಾಗಿದೆ, ಕೆಲವು ಕಡೆ ಚುನಾವಣೆ ನಡೆದು 1.5 ವರ್ಷ 2.5 ವರ್ಷ ಆಗೋಗಿದೆ. ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸುವ ಹುನ್ನಾರ ಕೇಂದ್ರ ಸರ್ಕಾರದ್ದು ಅಂತ ಶಿವಕುಮಾರ್ ಹೇಳಿದ್ದಾರೆ. ಪ್ರಾದೇಶಿಕ ಪಕ್ಷಗಳ ಮುಗಿಸುವಂತ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ದೇಶ ಒಂದು ಚುನಾವಣೆ ಅನ್ನೋ ಮಾತುಕತೆಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಈಗಾಗಲೇ ಎಲ್ಲಾ ಕಡೆ ಚುನಾವಣೆಯಾಗಿ ಕೇವಲ ಈಗಾಗಲೇ 1.5 ವರ್ಷ ಆಗೋಗಿದೆ. ಮತ್ತೊಂದಷ್ಟು ಕ್ಷೇತ್ರಗಳಲ್ಲಿ ಕೇವಲ ಈಗಷ್ಟೇ ಚುನಾವಣೆ ಮುಗ್ದಿದೆ. ಈಗಿರುವಾಗ ಒಂದು ಚುನಾವಣೆ ಒಂದು ದೇಶದಲ್ಲಿ ಅನ್ನೋ ಒಂದು ನೀತಿ ಏನಿದೆ ಅದು ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಹೇಳಿದ ತಕ್ಷಣ ಆಗುವಂಥದ್ದು ಅಲ್ಲ. ಒಂದಷ್ಟು ಪಕ್ಷಗಳನ್ನ ಮುಗಿಸೋದಕ್ಕೆ ಈ ರೀತಿಯಾಗಿ ಒಂದು ನೀತಿಯನ್ನ ತರ್ತಾ ಇದ್ದಾರೆ. ಅದನ್ನ ಕೆಲವೊಂದಷ್ಟು ಜನ ವಿರೋಧಿಸ್ತೀವಿ. ಅದರಲ್ಲೂ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಆ ಒಂದು ಏನಿದೆ ಒಂದು ದೇಶ ಒಂದು ಎಲೆಕ್ಷನ್ ಅದನ್ನ ಸಂಪೂರ್ಣವಾಗಿ ವಿರೋಧಿಸುತ್ತೆ ಅಂತ ಹೇಳಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಅಪ್ಪ, ಒಂದು ದೇಶ ಒಂದು ಚುನಾವಣೆ, ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಮೂಲ ಸಿದ್ಧಾಂತ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ಈಗಾಗಲೇ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಎಲ್ಲ ಸಣ್ಣ ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸ್ಬೇಕು ಅಂತೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ. ಇದು ಅವ್ರಿಗೆ ರೀಜನಲ್ ಪಾರ್ಟೀಸಿಂದ ನಂಬರ್ಗಳು ಜಾಸ್ತಿ ಆಯಿತು. ತೃಣಮೂಲ ಕಾಂಗ್ರೆಸ್ಸು, ಕಮ್ಯುನಿಸ್ಟು, ಬೇರೆ ತಮಿಳ್ನಾಡು, ಹಿಂಗೆ ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಬರ್ತಾಯಿದೆ ಅಂಥೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾಯಿದೆ ಅಂತೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ. 2/3 ಮೆಜಾರಿಟಿ ಬೇಕು. 2/3 ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ. ಇನ್ನು ಕೆಲವುದು ಹೊಸ್ದಾಗಿ ಚುನಾವಣೆ ಆಗಿದೆ, ಕೆಲವು 2.5 ವರ್ಷ ಆಗಿದೆ, ಕೆಲವು 3.5 ವರ್ಷ ಆಗಿದೆ. ಅದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ನನಗೆ. ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಸಿಷನ್ನು. ಅವ್ರದ್ದೇ ಒಂದು ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಾಯಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಸ್ಪಷ್ಟ ನಿಲುವನ್ನು ಅದ್ರ ಬಗ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಸಮ್ಮತಿಸ್ತೇವೆ.
ವಿಜಯಪುರ ಜಿಲ್ಲೆಯ ಪ್ರವಾಸ ಕೈಗೊಂಡಿರುವ ಸಿಎಂ ರೈತರ ತೊಗರಿ ಬೆಳೆ ಹಾನಿಯಾಗಿದೆ.
ಆ ಪ್ರದೇಶಕ್ಕೂ ಭೇಟಿಯನ್ನ ಕೊಡಬೇಕು, ವೀಕ್ಷಣೆಯನ್ನ ಮಾಡಬೇಕು ಅಂತ ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಹೇಳಿದ್ದಾರೆ. ಈಗೇನು ರಾಜ್ಯದ ಪ್ರವಾಸವನ್ನು ಕೈಗೊಂಡಿದ್ದಾರೆ, ಅಲ್ಲಿ ಈಗೇನು ರೈತರಿಗೆ ಕೊಟ್ಟಿರುವಂತಹ ತೊಗರಿ ಬೆಳೆ ಸಂಪೂರ್ಣ ನಾಶವಾಗಿದೆ, ಅಲ್ಲಿ ಕೂಡ ಭೇಟಿಯನ್ನ ಕೊಟ್ಟು ಅದನ್ನ ವೀಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಹೇಳಿದ್ದಾರೆ. ಈ ಕುರಿತು ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದಂತ ಅರವಿಂದ ಕುಲಕರ್ಣಿ, ವಿಜಯಪುರ ಜಿಲ್ಲೆಗೆ ಶಾಸಕರ ಮಗಳ ಮದುವೆಗೆ ಬರುವ ಸಿಎಂ ಸಿದ್ದರಾಮಯ್ಯನವರಿಗೆ ರೈತರ ಸಮಸ್ಯೆ ಗಮನಕ್ಕೆ ಬರೋದಿಲ್ವಾ? ತೊಗರಿ ಬೆಳೆಯ ಹಾನಿಯಾದ ಹಿನ್ನೆಲೆ GRG 152 ಹಾಗೂ GRG 811 ತೊಗರಿ ಬೆಳೆ ಹಾನಿ ಕುರಿತು ರೈತರ ಜಮೀನಿಗೆ ಸಿಎಂ ಭೇಟಿ ನೀಡಬೇಕು. ಒಂದ್ ವೇಳೆ ಅವರು ರೈತರ ಜಮೀನನ್ನು ನೋಡದೆ ಹೋದ್ರೆ ಅವರಿಗೆ ರೈತ ವಿರೋಧಿ ಸಿಎಂ ಅಂತ ಹಣೆಪಟ್ಟಿಯನ್ನ ಕಟ್ಟಬೇಕಾಗುತ್ತೆ ಅಂತ ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿರುವುದು ಬೆಳಕಿಗೆ ಕೂಡ ಬಂದಿದೆ. ಈಗಾಗಲೇ ಏನು ಅವರು ಒಂದು ಪ್ರವಾಸಕ್ಕೆ ಅಂತ ಹೋಗಿದ್ದಾರೆ, ಹಾಗೆ ಹೋದಾಗ್ಲೇ ಇವಾಗ ರೈತರಿಗೆ ಬಿತ್ತನೆ ಬೀಜಗಳನ್ನ ವಿತರಣೆ ಮಾಡಿ, ಅದು ಸರ್ಕಾರದ ಯಾವ ಒಂದು ಇದನ್ನ ವಹಿಸಿತ್ತು ಅಲ್ಲಿಂದನೇ ಕೂಡ ಅವರು ಬಿತ್ತನೆ ಬೀಜಗಳನ್ನ ತಗೊಂಡಿದ್ದಾರೆ, ತೊಗರಿ ಬೀಜಗಳನ್ನ. ಹಾಗಾಗಿ ಆ ಒಂದು ಸರ್ಕಾರ ನಿಯೋಜಿಸಿರುವಂತಹ ಒಂದು ಅಂಗಡಿ ಮಳಿಗೆಗಳಿಂದಲೇ ಬಿತ್ತನೆ ಬೀಜವನ್ನ ತಗೊಂಡ್ರು ಕೂಡ ಅದು ಸಂಪೂರ್ಣವಾಗಿ ಫಸಲ್ ಬಂದಿಲ್ಲ, ಬೆಳೆ ಎಲ್ಲ ನಾಶ ಆಗಿದೆ. ಹಾಗಾಗಿ ಅವರಿಗೆ ಎಷ್ಟೋ ನಷ್ಟ ಆಗಿದೆ. ಒಂದು ಸಲನಾದ್ರೂ ಸಿಎಂ ಅವರು ಹಿಂಗಿದ್ರೂ ಹೋಗಿದ್ದಾರೆ, ಹೋಗಿ ಅವರ ಜಮೀನನ್ನ ವೀಕ್ಷಣೆ ಮಾಡಿ ಅವರಿಗೆ ರೈತರಿಗೆ ಒಂದಷ್ಟು ಸಮಾಧಾನದ ಮಾತುಗಳನ್ನ ಆಡ್ಬೇಕಾಗಿರೋದು ಸಿಎಂ ಅವರ ಕರ್ತವ್ಯ ಕೂಡ ಹೌದು. ಹಾಗಾಗಿ ಅವರು ಮಾಧ್ಯಮಗಳ ಜೊತೆ ಮಾತನಾಡುವಾಗ ಮಾತನಾಡಿದ್ದಾರೆ, ಬಂದು ಸಿಎಂ ಅವರು ಆ ಒಂದು ಪ್ರದೇಶವನ್ನ ವೀಕ್ಷಣೆ ಮಾಡಬೇಕು, ರೈತರಿಗೆ ಆಗಿರುವಂತಹ ಹಾನಿಯ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬೇಕು, ಇಲ್ಲಾಂದ್ರೆ ಅವರಿಗೆ ರೈತ ವಿರೋಧಿ ಅನ್ನೋ ಪಟ್ಟವನ್ನ ಕಟ್ಟಬೇಕಾಗುತ್ತೆ ಅಂತ ಹೇಳಿ ಮಾತನಾಡಿರುವಂತದ್ದು.
ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಗೆ ಆಗಮಿಸಿದ್ದಾರೆ. ಅಂದ್ರೆ ಸಿಂದಗಿ ಪಟ್ಟಣಕ್ಕೆ ಆ ಒಂದು ಸ್ಥಳೀಯ ಶಾಸಕರ ಮಗಳ ಒಂದು ಮದುವೆಗೆ ಆಗಮಿಸಿದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ಏನು ಜಿಲ್ಲೆಯಲ್ಲಿ ರೈತರು ಮುಂಗಾರು ಹಂಗಾಮಿನಲ್ಲಿ ಬಿತ್ತಿರ್ತಕ್ಕಂಥ GRG 152 ಮತ್ತು 811 ಅಂತಕ್ಕಂಥ ಕಳಪೆ ಬೀಜ ಇದು ಮಳೆ ಹಾನಿ ಆಗಲಿಕ್ಕೆ ಅದೇ ಬೀಜ ಕಾರಣ. ಈಗಾಗಲೇ ನಾವು ಹೋರಾಟ ಮಾಡಿ ಹೋರಾಟ ಮಾಡಿ ಅದಕ್ಕೆ ಮನವಿ ಕೊಟ್ಟರು ಕೂಡ ಆ ತಪ್ಪು ಮಾಹಿತಿಯನ್ನು ಕಳಿಸಿದ್ದಾರೆ. ಆಗ ಅನಾಯಾಸ ಇವತ್ತು ಮುಖ್ಯಮಂತ್ರಿಗಳು ಮದುವೆ ಸಲ ಬಂದಿರಿ ನೀವು, ಅದೇ ಒಂದು ನೆಪದಲ್ಲಿ ಈ ಒಂದು ಎರಡು ಹೊಲ ಎಲ್ಲಿ GRG 152 ಮತ್ತು GRG 811 ಅಂತಕ್ಕಂಥದ್ದು ಏನು ತೊಗರಿ ಬಿತ್ತನೆ ಮಾಡಿರ್ತಕ್ಕಂಥ ಜಮೀನಲ್ಲಿ ಅಲ್ಲಿ ಹೋಗಿ ನೀವು ಸ್ವತಃ ಖುದ್ದಾಗಿ ಸಮೀಕ್ಷೆ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದ ಇವ್ರು ಏನು ತಪ್ಪು ವರದಿ ಕಳಿಸಾರಲ್ಲ ಅದು ನಿಮ್ಮ ಮನವರಿಕೆ ನಿಮ್ಗೆ ಆಗ್ತದ. ಆ ಕಾರಣಕ್ಕಾಗಿ ಇದನ್ನು ಇದು ಕನಿಷ್ಠ ಒಂದೆರಡು ಹೊಲ ನೋಡ್ಕೊಂಡು ಹೋಗ್ಬೇಕು. ಮತ್ತು ಹೋಗ್ಲಿಲ್ಲಪ್ಪ ಅಂದ್ರೆ ನೀವು ರೈತ ವಿರೋಧಿ ಅಂತಕ್ಕಂಥ ಪಟ್ಟ ನಾವು ಕಟ್ಟಬೇಕಾಗ್ತದ. ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ನಿಮ್ಮ ವಿರುದ್ಧ ನಾವು ಉಗ್ರವಂತ ಚಳುವಳಿ ಮಾಡ್ಬೇಕಾಗ್ತೇವೆ ಕೂಡ ಸದಾ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ದೆಹಲಿಗೆ ಭೇಟಿ ನೀಡಿದ ಯುನೈಟೆಡ್ ಅರಬ್ ಎಮಿರೇಟ್ಸ್ ಪ್ರಧಾನಿ ಮತ್ತು ವಿದೇಶಾಂಗ ಸಚಿವ Sheikh Abdullah bin Zayed Al Nahyan ಅವರನ್ನ ಪ್ರಧಾನಿ ನರೇಂದ್ರ ಮೋದಿ ಸ್ವಾಗತವನ್ನ ಮಾಡಿದ್ದಾರೆ. ಅಂದರೆ ದೆಹಲಿಗೆ ಭೇಟಿ ಕೊಟ್ಟಿದ್ದಾರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತು ಉಪ ಪ್ರಧಾನಿ ಮತ್ತು ವಿದೇಶಾಂಗ ಸಚಿವ Sheikh Abdul bin Zayed Al Nahyan ಅವರನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಾಗತವನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವಂತಹ ಮೋದಿ ಅವರು, ಯುಎಇಯ ಉಪ ಪ್ರಧಾನಿ ಮತ್ತು ವಿದೇಶಾಂಗ ಸಚಿವ Sheikh Abdullah bin Zayed Al Nahyan ಅವರನ್ನ ಸ್ವಾಗತಿಸಲು ಸಂತೋಷವಾಗಿದೆ ಅಂತ ಬರ್ಕೊಂಡಿದ್ದಾರೆ. ಭಾರತ ಯುಎಇ ಸಮಗ್ರ ಕಾರ್ಯತಂತ್ರದ ಪಾರ್ಟ್ನರ್ಶಿಪ್ ಅಭೂತಪೂರ್ವ ಎತ್ತರವನ್ನು ಸಾಧಿಸೋದಕ್ಕೆ ಸಿದ್ಧವಾಗಿದೆ. ಪಶ್ಚಿಮ ಏಷ್ಯಾ ಮತ್ತು ವಿಶಾಲ ಪ್ರದೇಶದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಭದ್ರತೆಗಾಗಿ ಕೆಲಸ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. Sheikh Abdullah bin Zayed Al Nahyan ಅವರು 4ನೇ ಕಾರ್ಯತಂತ್ರದ ಸಂವಾದ ಮತ್ತು 15ನೇ ಭಾರತ ಯುಎಇ ಜಂಟಿ ಆಯೋಗದ ಸಭೆಯಲ್ಲಿ ಭಾಗವಹಿಸುವುದಕ್ಕೆ ಇಂದು ಬೆಳಿಗ್ಗೆ ದೆಹಲಿಗೆ ಆಗಮಿಸಿದರು. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಯುಎಇ ನಾಯಕ ಶೇಖ್ ಅಬ್ದುಲ್ ಅವರನ್ನ ಸ್ವಾಗತಿಸಿದರು. ಈ ಭೇಟಿಯ ಭಾರತ ಮತ್ತು ಯುಎ ನಡುವಿನ ಬಹುಮುಖಿ ಸಮಗ್ರ ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಮತ್ತಷ್ಟು ಬಲಪಡಿಸುತ್ತೆ ಅಂತ ಹೇಳಿರುವುದು ಬೆಳಕಿಗೆ ಬಂದಿದೆ. ಬಿನ್ ಜಾಯದ್ ಅಲ್ ನಹ್ಯಾನ್ ಅವರನ್ನ ನಮ್ಮ ಪ್ರಧಾನಿ ಮೋದಿ ಅವರು ಸ್ವಾಗತ ಮಾಡಿದ್ದಾರೆ. ಇದನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡು ಅವರನ್ನ ಸ್ವಾಗತ ಮಾಡಿರೋದು ಒಂದು ರೀತಿಯ ಖುಷಿಯ ವಿಚಾರ ಅಂತ ಕೂಡ ಬರ್ಕೊಂಡಿದ್ದಾರೆ. ಎಸ್, ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura News, ನಿಖರ ಸುದ್ದಿ ಪ್ರಖರ ವರದಿಗಾಗಿ.